ಜೀವನದಾಗ ಏನೇನ ಆಸೆ ಅದಾವ. ನೀನ್ ಎತ್ತ ಎತ್ತತ್ಲೆ ಎತ್ತಾಗರ ಪಟ್ ಅಂದ್ರೆ ಏನ್ ಮಾಡ್ಲ?
ಆಗುದಿಲ್ಲ ಅಂತ ಒಪ್ಕೋ.
ಯಾರನ ನನಗಾಲಿಲ್ಲ ಅಂದ್ರೆ ಕಡೆ ನಮ್ಮ ದೋಸ್ತುಗಳರ ಕರ್ಕೊಂಬಂದು ಒಟ್ಟರು ಕೂಡಿ ಐತಿ ಬಿಡ್ತೀವಿ.
ಹ್ಞೂ ಬಾ ಎತ್ ಬಾ ಬಾ, ತಾಕತ್ತಿದ್ರೆ ಎತ್ ಬಾ.
ತೆಳಗಿಳಿ ತೆಳಗಿಳಿ ಹೇಳ್ತೀನ
ಯಾಕ ಮುರಿ ಅಲ್ಲ ಅದ, ಕುರ್ಚ ಗಟ್ಟಿ ಐತಿ.
ಮೊದಲು ತೆಳಗಿಳಿ ಹೇಳ್ತೀನ ಮೊದಲು ತೆಳಗಿಳಿ.
ಹಾ
ಹ್ಞೂ ನೀ ಯಾವಾಗ ಮ್ಯಾಗ ನಿಂತು ಕಾಕ ಪಾಟಿ ಲಪಾಟಿ ಹುಟ್ಟ ಅವನು ಎರಡು ಕಾಲು ಮ್ಯಾಕ್ ಇಟ್ಟ ನೋಡಲ್ಲಿ.
ಗೆ
ಮತ್ತೆ ಹಿಡಿದು ಬಾವು ಕನ್ಸಿದ್ರೆ ಏನು ಮಾಡ್ತಿ?
ಆಗುದಿಲ್ಲ ನಿನಗ ಹೊರಕ ನಂಗೆ ನನಗ
ತಾಯಿಲ್ ಹೌದಿಲ್ಲ ಸರ್?
ಹೇಳ
ಈಗ
ನಮ್ಮ ತಂಗಿ.
ನನ್ನ ಮೊದಲ ಬಾಯ್ ಸುಮಾರ.
ಹ್ಞೂ ಏ ನಾನು ನಮ್ಮ ತಂಗಿ ಹುರುಪಿಗೆ ಬಂದ್ರ ಹಂಗ ನಾವು ನಿನ್ನ ಎತ್ತಿ ಒಗದು ಬಿಡ್ತೀವಿ.
ಓಕೆ, ಏನದ ಹೆಂಗ ಬಾಯ್ ಎತ್ತ ಬರ್ರಿ.
ಈಗ ಆಗೋಲ್ಲ ನಾವು.
ಹಾಂ,
ಹಾಂ ಆಮೇಲೆ ಆಮೇಲೆ ಬಾವಿ ಖಾಲಿ ಇದೀವಿ.
ಮುಂಜಾನೆ ಖಾಲಿ ಇದ್ರಿಲ್ಲ ಇಬ್ರು? ಮುಂಜಾನೆ ಖಾಲಿ ಇದ್ರಿಲ್ಲ?
ಹಾ, ಖಾಲಿ ಇದ್ದೀವಿ.
ಹ್ಞೂ, ಶೆಡ್ಡಿಗೆ ಬಂದ್ಬಿಡ್ರಿ ಹಾಗಾರ.
ನಾ ಬರಂಗಿಲ್ಲ. ಹಾ, ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೇನೆ.
ನೀ ನಿಮ್ಮ ಅಕ್ಕನ ಕರ್ಕೊಂಬರ್ತಿ, ನಾ ನಮ್ಮ ದೋಸ್ತನ ಕರ್ಕೊಂಬರ್ತೇನೆ.
ಹೌದು, ನಮ್ಮ ಮಾಯಿನ ಕರ್ಕೊಂಡ್ ಬರ್ತೀನಿ ನಾ.
ನೀ ನಿಮ್ಮ ಮಾಯಿ ಕರ್ಕೊಂಬಂದ್ರೆ ನಾ ನಮ್ಮ ಕಾಕನ ಕರ್ಕೊಂಬರ್ತೀನಿ.
ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೀನ.
ನೋಡಲ್ಲಿ ಟೊಪಿಗೆ ಮಾವುಗಳು ಇಬ್ರು ಅದ್ರ ನೋಡು. ಅವ ತುದ್ಕೊಂಡು ಇಲ್ಲೇ ಕುಂತಾನ, ನನಗೆ ಪಾಳೆ ಬರ್ತಿಲ್ಲ ಯಾವಾಗ ಅಂತಂದು.
ಅವಿ ನಮ್ಮ ಮಮ್ಮಿ
ಕಾಕ ತಗೊಂಡು ಬಿಡುವ ಮಿಕ್ಕೈತ್ ನನಗೂ ಇದು.
ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನ.
ಹೂವ ರೀ
ಮಮ್ಮಿ
ಮಮ್ಮಿ ಮಮ್ಮಿ ಕರ್ಕೊಂಡ್ ಬರ್ತೀನಿ.
ಇದಾನ ಪೀಸ? ಅಯ್ಯೋ ನಿಧಿ ಮಾಡಾತಲ್ಲಿ ಮುದುಕ್ ಬೇ. ಅಯ್ಯೋ ಕತಿಯ ಬೇ ಅಮ್ಮ, ಇಂಥ ಸೌನ್ಯ ನಿದ್ದೆ ಮಾಡ್ತಿಲ್ಲ ನನ್ನ ಗೌರಾಣಿ ನಿದ್ದೆರ ಹೆಂಗ ಬರುತ್ತೆ ನಿನಗಂತಿನ್ನ.
ನಿದ್ದಿ ಮಾಡಾತಿಲ್ಲ ಅದ, ನೀ ಏನ್ ಅನ್ನತಿ ಅಂತ ನೋಡ ಅಂತ.
ಹಾ, ನಾ ಕಾಣ್ತೀನ ಚಂದ ಅದೇನಿಲ್ಲ ಅಲ್ಲ ಕಾಳಿ.
ಹಾ, ಮತ್ತ ಇಲ್ಲ ಇಲ್ಲ, ಆ ಇಲ್ಲ, ನಮ್ಮ ಅಜ್ಜನೇ.
ಓ ಹೆಣ್ಮಗು ಹೆಣ್ಮಗು
ಓಯ್ ಗಂಡ್ಮಗು ಗಂಡ್ಮಗು,
ಜಾಲಿ ಜಾಲಿ. ಅಯ್ಯೋ ನಿಮಗೂ ಗೊತ್ತೈತೆ ನೀದ
ನೀವು ನೀವು ಖಾಲಿ ಖಾಲಿ ಕುಡಿದ ಮೇಲೆ.
ನಿಮ್ಮ ಸವಾಸ ಯಾವ ಮಾಡಿ ಅವಾಗ ಖಾಲಿನ ಇವನು.
ನಾವೆಲ್ಲ ಜೇಬ್ ತುಂಬಿಸ್ತೇವೆ ನಿಮಗ.
ಬೇಕಾದಾಗ ಮಾವ ಏ ಏ ಅಯ್ಯೋ ನಾವು ಅಲ್ಲಪ್ಪ
ಹೇಳ. ಹಾ ಹಾ ಹೇಳಿ.
ಹೊತ್ತಾದ ಮ್ಯಾಗ ಗೊತ್ತಾದಂಗ ಮುತ್ತಾಟ ಯಾಕೋ ಅಣ್ಣ ಎಲ್ಲ ತಗೊಂಡ್ ಹೋಗ್ಬಿಡತ್ತಾಗ.
ಏನೇ ಅಣ್ಣ ರೊಚ್ಚಿಗೆದ್ದಾನ?
ಅಣ್ಣ
ಹಾ
ಹ್ಞೂ ಹ್ಞೂ
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ.
ಹಾ
ಆಹಾ
ರಕ್ತದಿಂದ ಪತ್ರ ಬರೆದಿರುವೆ ಗೆಳತಿ ಬಣ್ಣ ಅನಬೇಡ.
ಆಹಾ
ಮನಸಾರೆ ನಮ್ಮ ಓನ್ಯಾಗ ನಾನು ನಿನ್ನ ಲವ್ ಮಾಡಿರುವೆ ಗೆಳತಿ ಅಣ್ಣ ಅನಬೇಡ, ಅಣ್ಣ ಅನಬೇಡ.
ಮತ್ತೇನ್ ಅನ್ಬೇಕು? ಹಾ ಹೌದು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಆಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗಿಯಾರಿಗೊಂದು ಬೆಲೆ.
ಯಾರಂದರ ಇವಾಗ? ಯಾರಂದರ ನಾವಿದ್ದಲ್ಲೇ ನಿಮಗ್ ಬೆಲೆ ಕೊಡ್ತಾರ.
ನಮ್ಮ ಹುಡುಗರಿಗೆ ಯಾವಾಗ ಯಾವಾಗ ಒಂದು ಒಂದು ಮಾತು ಹೇಳ್ತಿರ್ತೀನಿ ನಾ, ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ,
ನೀವೊಂದ್ ಮರ್ಯಾದೆ. ಏನಂತ?
ಹೊಡೀರಿ.
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ.
ಹಾ,
ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂಥ ಹುಡುಗಿಯಾರನ್ನ ಯಾವತ್ತೂ ನಂಬಕ್ ಹೋಗ್ಬ್ಯಾಡ್ರಿ.
ನಿಮಗ್ ಉದ್ಧಾರ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲನ?
ಅವೇ ಬ್ಯಾಡ, ನೀವಿಬ್ರು ಕೂಡ ರಗಡ ಮನಿ ಉದ್ಧಾರ ಮಾಡ್ರಿ ಈಗ.
ನಾವು ಏನಿದ್ರು ಕನ್ನಡ ಮಾತಾಡಲ್ಲ, ಏನಿದ್ರು English. I am so sorry, no way.
Wow ಅಕ್ಕ, ಇಷ್ಟು ಚೆನ್ನಾಗಿ ಇಂಗ್ಲಿಷ್ ಮಾಡ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲ ಬಿಡು.
ಅಯ್ಯ ನಿನಗ್ ಗೊತ್ತಿಲ್ಲ, ಆಕಿನ್ನೂ ಒಂದು ಮಾತಾಡ್ತಾಳ.
ಅಂದ್ರ ಅವಿ ತಮಿಳು ಹಿಂದಿ.
ಅಂದ್ರ ನಿಮ್ಮ ಅಕ್ಕನ ಫುಲ್ ಮಿಕ್ಸಿಂಗ್ ಸರ್ಕಾರ ಅಂದ್ರ ಎಲ್ಲ ಕನ್ನಡನೂ ಮಾತಾ.
ವಾವ್, ಎಲ್ಲ ಮಿಕ್ಸ್ ಮಾಡಿ ಮಾತಾಡ್ತೀಯಕ್ಕ, ಗ್ರೇಟ್ ಗ್ರೇಟ್.
ಓ ರಿಯಲಿ? ನೀನೊಂದು ಎಂಟು ದಿನ ಕ್ಲಾಸ್ಗೆ ಹೋಗು.
ಅಲ್ಲಿ ನಿಮ್ಮ ಕುಂತಾಳ ನೋಡಲ್ಲಿ ಸೆರಗ್ ಹೊಚ್ಕೊಂಡ್ ಕೇಳ್ಬೇಕಾರೆ ಎಲ್ಲ ಮಾತಾಡ್ತೀನಿ ನಾ.
ಯಾರು ನಮ್ಮವ್ವ?
ಇಲ್ಲಿ ಕುಂತಾಳ ನೋಡು, ಭಂಡಾರ ಹಚ್ಕೊಂಡ್ ನೋಡಲ್ಲಿ ಮೋಹನ್ ಕೇಳ.
ನೋಡ ನಮ್ಮವ್ ನೋಡಿ ಹೆಂಗದಾಳ, ಹುಲಿ ಅಂತ ಮಗಳ ಹಡದಾಳ.
ಮಗನ್ ಹಡ್ದಾಳ ಇಲ್ಲ ಅನ್ನಲ್ಲ.
ನಿಮ್ಮವ್ ನೋಡು ತುಂಬಿದ ಬ್ಯಾರಲ್ಲಿ ಅಂತ ಮಗಳ ಹಡದಾಳ. ನಮ್ಮವ್ ಖುಷಿ ನೋಡಲ್ಲಿ.
ಅಲ್ಲ, ನಿಮ್ ಚಿಂತಿ ಮಾಡಿ ಮಾಡಿ ಸೊರಗ್ಯಾಳ, ಮತ್ ತುಂಬಿದ್ ಬ್ಯಾರಲ್ಲ ಅಂತಿ. ಅಕ್ಕ ಅಳ್ಬೇಡ, ನೀನು ಸಮಾಧಾನ ಮಾಡ್ಕೋ.
ಅವೇ ಹಿಂದಕ್ಕೆ ಸರಿ ಸಿಡಿಸಿ ಗಿಡಿಸ್ಯಾಳ.
ಒಟ್ಟು ಸೊರ್ಗಿ ಅಕ್ಕ ನೀನು. ಹ್ಮ್
ಬೇಕಾದಾಗ ಮಾವ
ಅದು ಏನ್ ಹೇಳಕ್ ಬಂದೆ ಅಂದ್ರ
ಅದು ಹೇಳಾಕ ಹೇಳಾಕಲ್ಲ, ನಾವು ನಿನ್ನ ಕೈಯಾಗ ಕನ್ನಡ ಸಿಕ್ಕ.
ಅದಕ್ಕ ನಾವು ಇಂಗ್ಲೀಷ್ ಮಾತಾಡ್ತೀವಿ.
ಹಾ ಬಾಯಿಲಿ ಮಮ್ಮಿ, ಈಕಿದೊಂದು ಸ್ಟೋರಿ ಹೇಳ್ತೀನಿ, ಹೇಳೇ ಬೇಡ.
ಹಾ
ನಾ ಹೇಳಿದ್ನಿ ಅಂದ್ರೆ ಈಕಿ ಮರ್ಯಾದ ಆತ್ಯ.
ಬ್ಯಾಡ ಆತಿ ಆತಿ ಬ್ಯಾಡ. ನಿಮ್ಮವ್ವ ನಿಮ್ಮ
ಇವನು ಇವನು ಅವನು ಹೆಸ್ರ ಗಾತ್ಯ ಆಗೈತಿ, ನಮ್ಮ ಅವ್ಗ ಆತ್ಯ ಅನ್ನತ್ತಿದ. ಯಾವ ನೀ ಈಕಿನ ಸೊಸೆ ಅನ್ಕೋಬೇಡ ನೀ.
ಯಾಕ ಏನ್ ಕಮ್ಮಿ ಆಗೀನಿ? ಬಾ ನಡಿ, ಎಲ್ಲ ಕೆಲಸ ಮಾಡ್ತೀನಿ.
ಹೌದಾ?
ಹಾ, ಸೀರೆನೂ ಉಡ್ತೀನಿ.
ಎಲ್ಲ ಕೆಲಸ ಮಾಡ್ತಿ? ಹೌದಾ?
ಹಾ, ಯಾ ಇಂಗ್ಲೀಷ್ ಹೇಳ ಹೇಳ.
ರಿಯಲಿ? ಸೀರೆ ಉಡ್ತಿ?
ಹಾ,
ನಮ್ಮವ್ವ ಮಾಡ್ದಾರ ತಗದ ಮಾಡ್ತಿ?
ಕಸ ಹೊಡಿತೀನಿ, ಮುಸ್ರಿ ತಿಕ್ತೀನಿ, ಅವಿ ಮತ್ತೇನ ಮಾಡ್ತೀವಲ್ಲ.
ಹ್ಮ್
ಅಕ್ಕ ನಾವೆಲ್ಲ ಮಾಡ್ತೀವಿ, ಇನ್ನ ಏನ್ ಮಾಡ್ಬೇಕು?
ನಮ್ಮವ್ವ ಹಾಲ್ನ್ಯಾಗ ಚಾ ಮಾಡ್ತಾಳ, ನೀ ಮಾಡ್ತಿ?
ಏ ಅಕ್ಕ, ಇಟ್ಟು ಈಜಿ ಅದು ಹಾಲ ಚಾ ಮಾಡೋದು ಈಜಿ ಅಲ್ಲ? ಹೌದು ಮಾಡ್ತೀವಿ.
ಹಾಲ್ನ್ಯಾಗ ನೀವು ಚಾ ಮಾಡ್ತೀರಿ?
ಹಾ, ಹಾಲ್ನಾಗ ನಾವು ಚಾ.
ನಮ್ಮ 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 ತಂಗಿ ಬೆಳಿಗ್ಗೆ ಎದ್ಬಟ್ಟಿಗೆ ಬ್ರೂ ಕಾಫಿ ಎಲ್ಲ ಕುಡಿತಾಳೆ.
ನೀನು ಬ್ರೂವರ ಕುಡಿ, ಕಾಪಿಯರ ಕುಡಿ, ನಿನ್ನ ಮಗ ಯಾವ ಕೇಳಿದವ ಅವನ್ನ?
ಮತ್ತು ಹಾಲು ಚಾ
ನಮ್ಮವ್ವ ಹಾಲ್ನ್ಯಾಗ ಚಾ ಮಾಡ್ತಾಳೆ, ನೀವು ಎದ್ರ ಮಾಡ್ತೀರಿ?
ಡಬ್ರ್ಯಾಗ ಡಬರಿ ಡಬರಿ.
ಹಾ, ಡಬ್ರಿ ಡಬ್ರಿ.
ಹಾ, ಇದೊಂದು ದೊಡ್ಡ ಡಬರಿ, ನೀವೊಂದು ಸಣ್ಣ ಡಬರಿ.
ಗುಂಡ ಅವಿ ಗುಂಡ ಗುಂಡ ಸಣ್ಣ.
ನೀದು ದೊಡ್ಡ ಗುಂಡಿದು ಸಣ್ಣ ಗುಂಡಿ ಕುಣಿಯಾಕ ಬಂದಿತ್ತಲ್ಲ, ಅದು ನಡುವಿನ ಗುಂಡಿ ಅದ. ಯಾಗದ ನೋಡಿ ಮೂರು ಒಂದು ತೊಂದ್ರೆ ಒಂದು ಪ್ರೀ ಸಂತೂರ್ ಸಬಕಾರ ಆಗ್ಯಾವ ಇವ್ರು ಅವನು.
ಅದಕ್ಕೆ ಅವನ ಮುಂದೆ ಕನ್ನಡ ಮಾತಾಡಬೇಡ ಏನಿದ್ರು.
ಏ ಅಣ್ಣ, ಈಕಿದೊಂದು ಸ್ಟೋರಿ ಹೇಳ್ತೀನಿ, ಈಕಿ ಮರ್ಯಾದೆ ಹೋಕೈತಿ ಮತ್ತೆ ಹೇಳಿದ್ರ ನಾ.
ಆತಿ ಬ್ಯಾಡನ್ನ.
ಏ ಅವಿ, ನೀ ನೀ ಹಂಗ್ಯಾಕೆ ಮಾಡಾತಿ ಯವ್ವ ಹಿಂಗಂತ?
ಹಾ
ನಾ ಯಾ ದ್ಯಾಮೋ ದುರ್ಗ ಬಂದ್ರತ್ತಿನ
ಹಾ ಹೇಳ.
ಅಣ್ಣ. ಈಕಿ ಭಾಳ ಇಂಗ್ಲೀಷ್ ಮಾತಾಡ್ತಿದ್ಲು, ಹೊಸ್ದಾಗಿ ಇಂಗ್ಲೀಷ್ ಭಾಳ ಚಂದ ಮಾತಾಡ್ತಿದ್ಲು. ಈ ಬ್ಯಾನರ್ ಮಾಡ್ಕೊಂಡಿದ್ದು ಒಂದು ಹರಕೆ ಹೊತ್ತೀವಿ ನಾವು ದೇವರಿಗೆ.
ದೇವ್ರಿಗೆ ಹೊಂಟಿದ್ವಳ ಪಂಡ್ರಾಪುರಕ್ಕೆ ಹೋಗ್ಬೇಕು.
ನಿನ್ನ ಮರ್ಯಾದೆ ತೊಗೊಳಕ್ಕೆ ಕೆಟ್ಟ ಅರ್ಜೆಂಟ್ ಐತೆ ತಡಿ. ಪಾಂಡ್ರಾಪುರಿಗೆ ಹೊಂಟಿವಣ, ಟ್ರೈನ್ಯಾಗ ಜರ್ನಿ ಮಾಡತ್ತೀವಿ ನಾವು, ನಮ್ಮ ಜಾದೂಗರ್ ಸರು, ನಮ್ಮ ಲಕ್ಷ್ಮಣ್ ಸರ್ ಎಲ್ಲರೂ ಒಟ್ಟಿಗೆ ಹೊಂಟಿವಿ ನಾವು ಟ್ರೈನ್ಗೆ. ಕಾರ್ಯಕ್ರಮ ಚಲೋ ಸಿಕ್ಕರೆ ಬಂದು ನಾವು ಹರಕೆ ಸಲ್ಪಿಸ್ತೀವಿ ಅಂತ ಹೊಂಟಿವಿ ನೋಡ್ರಿ. ಬಿಜಾ ತಡಿ ಪಿಂಡ್ರಿಕೆ, ನನ್ನ ಬಾಯಿ ಐತಿ ಸುಮಾರು, ಯಾಕೆ ಸುಳ್ಳ ನಡಿ ಬರ್ತಿ?
ಪಂಡ್ರಾಪುರಕ್ಕೆ ಹೊಂಟಿದ್ವಿ. ಇಲ್ಲೇ ಪಿತೃಬಿಲಿ ಮಗನ ಮಾತು.
ಹಾ ಹೇಳ. ನಮ್ಮ ಅತ್ತ
ಹಾ ಹೇಳ.
ಕಬ್ಬಿನ ಪಡ ನಿನ್
ಎಲ್ಲೆಲ್ಲ ಐತಿ, ಇಲ್ಲಿ ಇರೋದನ್ನ ಇಲ್ಲ. ಗೋಂಜಾಳ ಅಂದ.
ಅದ್ರಾಗ ಕೆಲಸ ಎಷ್ಟಾಕೋ ಅಂತ ಮಾಡೀನಿ. ಹತ್ತಿ ಹೊಲದಾಗ, ಹತ್ತಿ ಹೊಲ ನೋಡಿಯನ? ಹೋಲಿ ಹತ್ತಿ ಪ್ಲಾಟ್ ಮಾಡ್ಯಾನ?
ಹಾ
ಚಿಲ್ಲಿ ಪ್ಲಾಟ್,
ಅದು ಚಿಲ್ಲಿ ಅಂದ್ರೆ ಏನು? ಮೆಣಸಿಗೆ ಪ್ಲಾಟ್ ಇಲ್ಲ, ಹತ್ತಿ ಪ್ಲಾಟ್ ಗೊತ್ತು.
ಟಮಾಟಿ ಪ್ಲಾಟ್
ನೋಡಿವಲ್ಲ ಟಮಾಟಿ.
ಹಾ ಈಗ ನೋಡಲಿಲ್ಲ.
ಕೆಂಪು ಕೆಂಪು.
ಇಲ್ಲಿ ದಾರ್ಯ ಬರುವಾಗ ಬೆಳ್ಳನ್ ಟಮಾಟಿ ನೋಡ್ಕೊಂತ ಬಂದಾಳಲ್ಲ, ಎಲ್ಲಿ ಬಂದು ತರಿಬಿ ಅನ್ನೋದು ಅರಿವಿಲ್ಲ ಇದಕ್ಕ. ಹೇಳ್ತೇನ್ರಿ, ಅವ ಟ್ರೈನ್ ಹೊಂಟಿದ್ವಿ. ನಮ್ಮ ಮೌನ ಅಂತದ್ ಒಂದು ಮುದುಕಿ ಮಗಳ ಮನೆಗೆ ಹೋಗಿ ಗೋಧಿ ಉಗ್ಗಿ ಉಡು ಬಂದಿದ್ಲೆ ಹೋಗಿ. ಗೋಧಿ ಉಗ್ಗಿ ಉಡು ಬಂದ್ಲು, ಹೊಟ್ಟೆ ಗುಡು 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 ಚಲೋ ಹೋಗಿ ತೆಗಿದ. ಹೊಳ ಮುಳ್ಳ ಪಾಕೆನಿಗೆ ಹೋಗೋಕೆ ಬರೋಕೆ ಹೋಗು,
ಹಾಂ ಮತ್ತು ನಾನು ಕಾಲು ತುಳಿತಾಳೆ ನೋಡು. ಹಾಂ
ಹೊಳ ಮುಳ್ಳ ಹೋಗೋ ಬರೋ ನೋಡ್ರಿ ನೋಡ್ರಿ ಈಗ ನೋಡ್ರಿ ಆ ಮುದುಕಿ ಅಣ್ಣ ಬಸ್ನ್ಯಾಗ ಎಕ್ಸಾಂಪಲ್ ಅಂತ ಯಾರ ಅಮ್ಮಾರ್ ನಮ್ಮ ಕಾಲು ತೊಳೆದ್ರೆ ಇರ್ಲಿ ಬಿಡಿ ಅಮ್ಮ, ಏನು ಅನಿವಾರ್ಯ ಅಂತೀವಿ ಇಲ್ರಿ ಅಣ್ಣ.
ಹಾಂ ಆಯ್ ಅದು ನಾ ಇಂಗ್ಲೀಷ್ನಾಗ ಬೈದೀನಿ.
ಈಗ ಅನಿವಾರ್ಯ ಅನ್ಲಿಲ್ಲ. ಏನಂತ ಬೇದಿ?
ಸ್ಟೂಪಿಡ್ ಬ್ಲಡ್ ಫೆಲೋ ಲಾನ್ಸೆನ್ಸ್ ಏನೂ ಗೊತ್ತಿಲ್ಲದ ಬಂದ್ಬಿಡ್ತಾವ ಅಂತ ಬೇದೀನಿ.
ಹಾಂ, ಇಡಿಯಟ್ ಅಂದೆವು ನೀ.
ಹಾಂ ನಾ ಇಂಗ್ಲೀಷ್ನಾಗ ಬೈದೀನಿ ಆಕಿಗೆ.
ಹ್ಞೂ ಹೌದನ? ಆಕಿಗೆ ತಿಳಿದಿದ್ರೆ ನೀನು ಅಲ್ಲೇ ತೌಡು ತಗೋತಿದ್ಲಕ್ಕಿ, ತಿಳಿದಿಲ್ಲ ಆಕಿಗೆ.
ಹಾಂ
ಹೇಳ್ತೀನಣ್ಣ, ನಾ ಮುದುಕಿಗೆ ಬಿಚ್ಚಿ ಹೇಳಿದ್ರ ಈಕೆ ನಮ್ಮ ಆಕಿ ನಾನಾ ಕುಂತು ಬಡಿಸ್ದೆ ಹಂಗಾಗತ್ತ. ಯಾಕೆ ಬೇಕು ನಮಗ? ಬಿಜಾಪುರ ದಾಟಿದ್ವಿ, ಮುಂದೆ ಸೊಲ್ಲಾಪುರ ದಾಟಿದ್ವಿ, ಮುಂದೆ ಮಿರೇಜ್ ಬತ್ತು, ಮಿರೇಜಿಂದ ಪಾಂಡ್ರಾಪುರ ಬತ್ತು.
ಹಾಂ ಬಂತು ಪಂಢರಪುರ ಬಂತಲ್ಲ,
ತರಿಯೋ ನಿನ್ನ ಅವನು ಬತ್ತಡಿ ಅದ ನನಗ ಕಂಡೈತಿ.
ಗುಡಿ ಕಾಣ್ತಿತ್ತು. ಹಾಂ
ಹೇಳ್ತೀನಿ ರೀ. ಆ
ಹಾಂ ಹೇಳ ಹೇಳ. ಹಾಂ ಹ್ಞೂ ಹೇಳ.
ಅಲ್ಲಿ ಅಣ್ಣ ಅಣ್ಣ ಏನ ಅಂತ ನೋಡು. ಹೇಳ್ತೇನ್ರಿ, ಪಾಂಡ್ರಾಪುರ ಸನೇಕ ಬಂತೇವ. ಈಕೆ ಕಿಟಕಿಯಾಗ ಬಗ್ಗಿ ನೋಡಿದ ಯಾಕೆ, ವಾಹ್ what A wonderful ಅಂದ್ಲ.
ಫುಲ್
ಏನಂದಿ?
ಇಂಗ್ಲೀಷ್ನಾಗ ಅಂದಿನ್ನ.
ಮತ್ ನಾನು ಅನ್ನ ಹೇಳಿನಿ.
ವಾ what A wonderful ಅಂದ್ಯ.
ಯಾವಾಗ ಈಕಿ ವಾ what A wonderful ಅಂದ್ಲು, ನಮ್ಮವ್ ಎದ್ ನಿಂತ್ಲು. ಅತ್ತಿಗೊಂದು ಕಾಲ ಸೊಸಿಗೊಂದು ಕಾಲ ಅಂತಾರಲ್ಲ, ಸುಳ್ಳಲ್ರಿ ಅದು. ವೇದ ಸುಳ್ಳಾದ್ರೆ ಗಾದೆ ಸುಳ್ಳು, ಇದು ಗಾದೆ ಸು ಏನು ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗುಲ್ಲ ಅಂತ ನಮ್ಮವ್ ಎದ್ದು ನಿಂತು ಒಟ್ಟು ಹುಬ್ಬಳ್ಳಿ ಸೀರೆನ ತಗೊಂಡು ಇಲ್ಲಿ ತುರುಕೊಂಡ್ಲಿಂಗ.
ಹಾ.
ಇನ್ನೊಮ್ಮೆ ಅಣ್ಣ
ವಾ what A wonderful.
ಲೇ ನಾ ಅಂದಿದ್ದಲ್ಲ, ನಮ್ಮವ್ ಅಂದಿದ್ದ.
ಓಯ್
ಲೇ ವಂಡರ್ಫುಲ್ ಅಲ್ಲೇ ಹಡಿಬಿಟ್ಟಿ, ಇದು ಪಾಂಡ್ರಾಪುರ ಅಂದ್ಲು.
ಓಯ್ ಹೇಳ ಸಾಯ್ಲಿ ಫಸ್ಟ್.
ಅವತ್ತ ಬಿಟ್ಟಳ ನೋಡಿ ಈಕಿ ಇಂಗ್ಲೀಷ್ ಮಾತಾಡೋದು.
ಬ್ಯಾಡವಿ ಕನ್ನಡನ ಮಾತಾಡೋಣ ಬೇಡ, ಯಾಕ ವರ್ಕ್ ಆಗೋ ಬೇಡ ಕನ್ನಡನ ಮಾತಾಡ.
Thank you. ಬರ್ಲಿ ಜೋರ ಚಪ್ಪಾಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ನಮ್ಮ ತಂಡದ ಗಾಯಕರು ಹಾಡ ತಿನ್ನ ಹುಟ್ಟಿದವರಿಗೆ ಹೋದ್ರೆ ಹೊಳ್ಳಿ ಹಾಡೋದು. ಓಕೆ.